Athani ತಾಲೂಕಿನ ಕೇಳೆಗಾಂವ್ ಗ್ರಾಮದ ಸರ್ಕಾರಿ ಕನ್ನಡ ಹಾಗೂ ಮರಾಠಿ ಪ್ರಾಥಮಿಕ ಶಾಲಾ ದೊಡ್ಡ ಅನಾಹುತದಿಂದ ಮಕ್ಕಳು ಪಾರಾಗಿದ್ದಾರೆ. ಶಾಲಾ ಮಕ್ಕಳು ದಿನ ಬಳಕೆಗಾಗಿ ನಿರ್ಮಿಸಲಾಗಿದ್ದ ನೀರಿನ ಟ್ಯಾಂಕ್ ಏಕಾಏಕಿ ಸ್ಫೋಟಗೊಂಡಿದೆ. ಇದರ ಪರಿಣಾಮ ಶಾಲಾ ಗೋಡೆ ಛಿದ್ರ ಛಿದ್ರವಾಗಿದ್ದು, ಕೂದಲೆಳೆ ಅಂತರದಲ್ಲಿ ಶಾಲಾ ವಿದ್ಯಾರ್ಥಿಗಳು ಅಪಾಯದಿಂದ ಪಾರಾಗಿದ್ದಾರೆ. ಶಾಲಾ ಆವರಣದಲ್ಲಿ ಕಳೆದ 4 ವರ್ಷದಿಂದ ಎಲ್ಐಸಿ ಸಂಸ್ಥೆಯ ಸಹಾಯಧನದಿಂದ ನೀರಿನ ಘಟಕ ನಿರ್ಮಿಸಲಾಗಿತ್ತು. ಆದರೆ ಅದೇನಾಯಿತೋ ಗೊತ್ತಿಲ್ಲ, ಬೆಳಗ್ಗೆ ವಿದ್ಯಾರ್ಥಿಗಳು ಇಲ್ಲದ ಸಮಯದಲ್ಲಿ ಟ್ಯಾಂಕ್ ಸ್ಫೋಟಗೊಂಡಿದೆ. ಇದು ಗುತ್ತಿಗೆದಾರನ ನಿರ್ಲಕ್ಷ್ಯವೆಂದು ಆರೋಪ ಕೇಳಿ ಬಂದಿದ್ದು, ಸ್ಥಳಕ್ಕೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಮುಂಜಾನೆ 11:30 ಗಂಟೆಗೆ ರೀ ಸರ, ಟಾಕಿ ಬ್ಲಾಸ್ಟ್ ಆಗ್ಯದ ಅಂತೇಳಿ ನಮ್ಗೆ ಫೋನ್ ಮಾಡಿದ್ರು ಸರ್. ಅಲ್ಲಿ ಗುಡಿಯಲ್ಲಿ ಇದ್ದೀವಿ ನಾವು. ಇಲ್ಲಿ ಬಂದು ನೋಡೋಕ್ಕಾಗಿನ ಪೂರ ಎಲ್ಲ ಇದನ್ನಾಗೈತೆ ರೀ. 12 ಗಂಟೆಗೆ ಮಕ್ಕಳನ್ನ ರೆಸ್ಟಿಗೆ ಬಿಡ್ತಾರೆ ಸರ್. ಅರ್ಧ ತಾಸು ಇದನ್ನಾಗಿದ್ರೆ ಮಕ್ಕಳ ಜೀವಕ್ಕೆ ಅನಾಹುತ ಐತ್ರಿ ಸರ್. ಅದಕ್ಕೇನೋ ಅದೃಷ್ಟವಶಾತ್ ಇವತ್ತು ಅಪಾಯದಿಂದ ಮಕ್ಕಳು ಪಾರಾಗ್ಯಾರ ಅಂತೇಳಿ. ಇದು 6 ವರ್ಷ ಆಯ್ತು ರೀ ಸರ್ ಕಟ್ಟಿ.
ಕಟ್ಟಿ. ಹ್ಞೂ ಹ್ಞೂ.
ಇದು 5,000 ಲೀಟ್ರ್ ನನಗೆ ಪಕ್ಕಾ ಮಾಹಿತಿ ಇಲ್ಲ ರೀ. 5,000 ಲೀಟ್ರ ಇರ್ಬೋದು ರೀ, ಅಷ್ಟೊಂದು ಮಾಹಿತಿ ಇಲ್ಲ ಸರ್ ನನಗೂ.
ಹ್ಞೂ. ಹ್ಞೂ.
ರಾಶಿ ಅನುದಾನದಾಗ ಆದದ್ದು ಐತ್ರಿ.
ಯಾವ್ದು ರೀ?
LIC ರೀ, ಇನ್ಸೂರೆನ್ಸ್.
LIC ಅವ್ರು ಕೊಟ್ಟದ್ದು ಸರ್. ಹ್ಞೂ ಹ್ಞೂ.
ಇದರ ಅನುದಾನ ಇನ್ಸೂರೆನ್ಸ್ ಕಂಪ್ನಿಯವ್ರು ಕೊಟ್ಟಾರೆ ಸರ್. ಆದ್ರೆ ಅದನ್ನು ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ಲ ರೀ ಸರ್. ಹಿಂಗೆ ಕೆಲಸ ಮಾಡ್ರೆ ಹಳ್ಳ್ಯಾಗ ಹಣ ದುರುಪಯೋಗ ಆಕತ್ರಿ. ಅದಕ್ಕೆ ಅದ್ರ ಬದಲು ಕ್ರಮ ತೊಗೊಳಕ್ಕೆ ಒಂದು ಸ್ವಲ್ಪ ನೀವು ಅದ್ರ.
Bureau report Mallika N Nadaf, Belagavi.